ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಗೌನ್ ಕಟ್ಟಿಂಗು ಯಾವ ಥರ ಮಾಡೋದು, ನಾನು ಕಟ್ಟಿಂಗ್ ಯಾವ ಥರ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ. ಇದು ರಾಮ ಗ್ರೀನ್ ಕಲರು ಸ್ಯಾರಿ. ಇದು ಲೈನಿಂಗು 4 ಮೀಟ್ರ್ ತೊಗೊಂಡಿದ್ದೀನಿ. ಇದು ಅಳತೆ ಕೊಟ್ಟಿದ್ದಾರೆ ಅವರು, ಮೆಜರ್ಮೆಂಟ್ ನಾನೇ ತೊಗೊಂಡಿದ್ದೀನಿ. ಇದು ಮೆಜರ್ಮೆಂಟ್ ಬಂದು ಪೂರ್ತಿ ಉದ್ದ ಬಂದು 53, ಎದೆ ಸುತ್ತಳತೆ 35, ಸೊಂಟ ಸುತ್ತಳತೆ 32, ಬಾಡಿ ಉದ್ದ 14, ಭುಜ 15, ತೋಳಿನ ಉದ್ದ 10, ತೋಳಿನ ಅಗಲ 9.5, ತೋಳಿನ ಸುತ್ತಳತೆ 17, ನೆಕ್ಕು 7, ಮುಂದೆಗಡೆ 7, ಹಿಂದೆಗಡೆ 7. ಇದು ನಾನಿದು ಎದೆ ಸುತ್ತಳತೆ 35 ಇತ್ತು, ನಾನು ಒಂದು 36 ತೊಗೊಳ್ತೀನಿ. 36 ತೊಗೊಂಡು ಅದಕ್ಕೆ 4 ಇಂಚು ಸೇರಿಸ್ಕೊಳ್ತೀನಿ. ಯಾಕಂದರೆ ಅವ್ರು ಫಿಟ್ಟಿಂಗು ಏನು ಬೇಡ, ಒಂಚೂರು ಲೂಸ್ ಇರಲಿ ಅಂತಂದರು. ನಾವು ಬ್ಲೌಸ್ ಕಟ್ ಮಾಡಬೇಕಾದ್ರೆ ಕರೆಕ್ಟ್ ಮೆಜರ್ಮೆಂಟ್ ತೊಗೊಳ್ಬೇಕಾಗತ್ತೆ. ಈ ಗೌನೆಲ್ಲ ಆದರೆ ಒಂದೊಂದು ಇಂಚ್ ಎಕ್ಸ್ಟ್ರಾ ಬರುತ್ತೆ, ಮತ್ತು ಒಂದೊಂದು ಇಂಚ್ ಎಕ್ಸ್ಟ್ರಾ ಅಂದರೆ 4 ಸೈಡು ಒಂದೊಂದು ಇಂಚ್ ಎಕ್ಸ್ಟ್ರಾ ಬರುತ್ತೆ. ಇದು 40 ಪ್ಲಸ್ ಒಂದು 4 ಇಂಚು, 44 ಇಂಚು ತೊಗೊಳ್ತೀನಿ. 44 ಇಂಚು ತೊಗೊಂಡು ನೋಡಿ, ನಾನು ಒಂದು ಅರ್ಧ ಇಂಚು ಮಾರ್ಕ್ ಮಾಡಿಕೊಂಡು ಕಚ್ಚೆ ಕಟ್ ಮಾಡ್ಕೊಳ್ತೀನಿ. ಕಚ್ಚೆ ಕಟ್ ಮಾಡಿಕೊಂಡು 14 ಒಂದು 15 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಇವ್ರದ್ದು ಭುಜ 15 ಇತ್ತು, 15ರಲ್ಲಿ 1 ಇಂಚ್ ನಾನು ಮೈನಸ್ ಮಾಡ್ಕೊಳ್ತೀನಿ, ಫುಲ್ಲು ತೊಗೊಳ್ಳಲ್ಲ ನಾನು. ಅದರಲ್ಲಿ 7 ಇಂಚು ಮಾರ್ಕ್ ಮಾಡ್ಕೊಳ್ತೀನಿ, 3.5 ಇಂಚು ಶೋಲ್ಡರ್ಗೆ ಮಾರ್ಕ್ ಮಾಡ್ಕೊಳ್ತೀನಿ, ಮತ್ತು 3.5 ಇಂಚು ನೆಕ್ಕಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಅವ್ರದ್ದು 40 ಇಂಚ್ ಇತ್ತಲ್ವ ಎದೆ ಸುತ್ತಳತೆ, 4 ಇಂಚ್ ಸೇರಿಸಿದ್ನಲ್ವ, ಅದು 40 ಇಂಚಿಗೆ ಒಂದು ಮಾರ್ಕು ಮತ್ತು 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಅವ್ರ ಸೊಂಟ ಸುತ್ತಳತೆ 32 ಇಂಚು, 2 ಇಂಚಿತ್ತು, 32ಗೆ 2 ಇಂಚ್ 4 ಇಂಚು ಎಕ್ಸ್ಟ್ರಾ ತೊಗೊಳ್ತೀನಿ. 4 ಇಂಚನ್ನು 36 ಆಯಿತು. 36ರಲ್ಲಿ 4 ಭಾಗ ಮಾಡಿದ್ರೆ 9 ಇಂಚು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಮಾರ್ಕ್ ಮಾಡಿಕೊಂಡು ನೋಡಿ, ಇದು 1.5 ಇಂಚಿಗೆ ನೆಕ್ಕು ಇದು ಮಾರ್ಕ್ ಮಾಡ್ಕೊಂಡಿದ್ನಲ್ವ, ನೆಕ್ಕಲ್ಲ ಆರ್ಮೋಲು ಕಂಕಣ ಸುತ್ತಳತೆ, ಅದು ಅರ್ಧ ಇಂಚು ಒಳಗಡೆ ತೊಗೊಳ್ತೀನಿ ನಾನು ಅದನ್ನು. ನಾವು ಈ ಗೌನ್ ಕಟ್ಟಿಂಗುಗಳು ಮತ್ತು ಬೋಟ್ ನೆಕ್ ಕಟ್ಟಿಂಗ್ ಮಾಡ್ಬೇಕಾದ್ರೆ ಒಂದು ಅರ್ಧ ಇಂಚು ಒಳಗಡೆನೇ ತೊಗೊಳ್ಬೇಕು ನಾವು ಅದನ್ನು ತೊಗೊಂಡು ಕಟ್ ಮಾಡ್ಕೊಳ್ಬೇಕು. ಇದು 8 ಇಂಚು ಬಂತು ಇದು ಸೊಂಟ ಸುತ್ತಳತೆ. ಅದರ ಸೆಂಟ್ರಲ್ಲಿ 4 ಇಂಚು ಮಾರ್ಕ್ ಮಾಡಿಕೊಂಡು ಮೇಲ್ಗಡೆ 4 ಇಂಚು ಮಾಡ್ಕೊಂಡು ಡಾಟ್ಗೆ ಇಟ್ಕೊಂಡಿದ್ದೀನಿ ನಾನು. ಇದು 1 ಇಂಚು ಕ್ರಾಸ್ ಶೇಪ್ ತಗೊಳ್ಬೇಕಿದು, ಇಲ್ಲಾಂದ್ರೆ ಏನಾಗುತ್ತೆ ಅಲ್ಲಿ ಸ್ವಲ್ಪ ಕೆಳಗಡೆ ಹಿಂಗೆ ವಿ ಥರ ಬಂದ್ಬಿಡುತ್ತೆ. ನಾವು ಈ ಥರ ಏನಾದ್ರು ಶೇಪ್ ತಗೊಂಡು ಮಾಡಿದಾಗ ಅದು ಒಂದು ಸ್ವಲ್ಪ ಫಿಟ್ಟಿಂಗ್ ಚೆನ್ನಾಗಿ ಕೂರುತ್ತೆ ಅದು. ನೋಡಿ, ಈಗ ನೆಕ್ಕು ಬಿಡ್ತು ಬಂದು ಅವರು 7 ಕೊಟ್ಟಿದ್ದಾರೆ. 7 ಮಾರ್ಕ್ ಮಾಡಿಕೊಂಡು ನಾನು ಅರ್ಧದನ್ನು ಅರ್ಧ ಇಂಚು ಒಳಗಡೆನೇ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ, ಯಾಕಂದರೆ ಬ್ರಾಡ್ ಬರುತ್ತೆ ಅದು ನೆಕ್ಕು. ನಾವು ಇದು ಬೋಟ್ ನೆಕ್ಕಲ್ಲಿ ಎರಡನ್ನೂ ಅರ್ಧ ಅರ್ಧ ಇಂಚು ಒಳಗಡೆನೇ ತಕ್ಕೋಬೇಕು. ಕಂಕಣ ಸುತ್ತಳತೆ ಒಳಗಡೆ ತಾನೇ ಒಳಗಡೆ ಅರ್ಧ ಇಂಚುಗೆ ಮಾರ್ಕ್ ಮಾಡ್ಕೊಳ್ಬೇಕು, ಮತ್ತು ನೆಕ್ಕೂ ಅರ್ಧ ಇಂಚು ಒಳಗಡೆ ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲ ನಾವು ಮಾರ್ಕ್ ಮಾಡ್ಕೊಳ್ಳಿಲ್ಲ ಅಲ್ಲಿ ಒಂಥರ ಫ್ರಿಲ್ ಥರ ಬರುತ್ತೆ ಅದು. ಇವಾಗ ನೀವು ಈ ಥರ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿ ಕ್ಲೀನಾಗಿ ಬರುತ್ತೆ. ನಾವು ಒಂದು 1/4 ಇಂಚು ಶೋಲ್ಡರ್ನ ಶೇಪ್ ತೊಗೊಳ್ತೀನಿ ನಾನು. ಫ್ರಂಟು ಬ್ಯಾಕು ಎರಡು ಒಟ್ಟಿಗೆ ಇಟ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಇದು ರಾಮ ಗ್ರೀನ್ ಕಲರ್ ಸ್ಯಾರಿ. ಇದು ಅವರು ಏನೋ ಒಂದು ಸ್ವಲ್ಪ ಎಲ್ಲ ಇಟ್ಟಿದ್ದು ಸುಟ್ಟೋಗ್ಬಿಟ್ಟಿದೆ, ಸರಿ ಗೌನ್ ಹೊಲ್ಕೊಡಿ ಅಂತ ಬಂದಿದ್ದರು. ಸರಿ ಅಂದ್ಬಿಟ್ಟು ನಾನು ತೊಗೊಂಡೆ ಇದು. ಮತ್ತು ಇದು ಮಗುಗೆ ಒಂದು 6 ತಿಂಗಳ ಮಗುಗೆ ಒಂದು ಫ್ರಾಕ್ ಹೇಳಿದ್ದಾರೆ, ಮತ್ತು ಇವರಿಗೆ ಒಂದು ಗೌನ್ ಹೇಳಿದ್ದಾರೆ. ಅದನ್ನು ತೋರಿಸ್ತೀನಿ ನಾನು ಯಾವ ಥರ ಹೊಲ್ದಿದ್ದೀನಿ ಅಂತ. ಈಗ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸೆರಗಲ್ಲಿ ಸ್ವಲ್ಪ ಸುಟ್ಟೋಗಿದೆ, ಮತ್ತು ಒಂದು ಎರಡು ಕಡೆ ಏನು ಡಾಟ್ ಡಾಟ್ ಇದೆ, ಅದನ್ನು ಸ್ವಲ್ಪ ಅಟ್ಯಾಚಿಂಗ್ ಥರ ಮಾಡ್ಕೊಂಡ್ಬಿಡ್ತೀನಿ ನಾನು ಅದನ್ನು. ಮತ್ತು ಸೀರೆ ಚೆನ್ನಾಗಿದೆ, ಕಲರು ರಾಮ ಗ್ರೀನ್ ಕಲರು, ಜುಮ್ಕಾ ಸೀರೆ ಫುಲ್ಲು ಜುಮ್ಕಿ ಇದೆ. ಇದು ಕಲರ್ ಕಾಂಬಿನೇಷನು ತುಂಬ ಚೆನ್ನಾಗಿದೆ ಇದು. ನೋಡಿ, ಇವಾಗ ನಾನು ಬಟ್ಟೆ ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ನೆಕ್ ಸ್ಯಾರಿಯಲ್ಲಿ ಫ್ರಂಟು ಬ್ಯಾಕಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಅವರು ಫ್ರಂಟಿಗೆ ಪಟ್ಟಿ ಬಾರ್ಡ್ರ್ ಬೇಕು ಅಂತ ಹೇಳಿದ್ದಾರೆ. ಅದು ಬ್ಲೌಸಲ್ಲೇ ಸ್ಟಾರ್ಟಿಂಗಲ್ಲಿ ಬರ್ತದೆ ಅದು. ಅದನ್ನು ಮಾರ್ಕ್ ಮಾಡ್ಕೊಳ್ತಾ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕಿಗೆ ಏನು ಬಾರ್ಡ್ರ್ ಏನು ಬೇಡ ಅದಕ್ಕೆ ಬ್ಯಾಕಿಗೆ ಈ ಥರ ಕಟ್ ಮಾಡ್ಕೊಳ್ತಿದ್ದೀನಿ. ಅದು ಜುಮ್ಕಾನು ಸ್ಟ್ರೈಟಾಗೆ ಬರಬೇಕು, ಹಿಂಗೆ ಕ್ರಾಸಿಂದ ಮೇಲಕ್ಕೆ ಕೆಳಕ್ಕೆ ಬರಬಾರ್ದು ಅದು ಗೌನ್ ಹೊಲಿಬೇಕಾದ್ರೆ. ಬ್ಲೌಸಲ್ಲಾದರೆ ಹೆಂಗೋ ಅಡ್ಜಸ್ಟ್ ಮಾಡಿಬಿಡ್ಬೋದು. ಈ ಥರ ಗೌನುಗಳಲ್ಲಾದರೆ ಅದು ಡಿಸೈನ್ ಯಾವ ಥರ ಇರುತ್ತೋ ಅದು ಮುಂದೆ ಸ್ಟ್ರೈಟ್ ಬಂದರೆ ಹಿಂದೆನೂ ಸ್ಟ್ರೈಟಾಗಿ ಬರಬೇಕದು. ನೋಡಿ, ಇದು ಪೂರ್ತಿ ಉದ್ದ ಬಂದು 53 ಇತ್ತು. 53ರಲ್ಲಿ ನಾನು ಮೈನಸ್ಸು ಬಾಡಿ ಕಟ್ ಮಾಡ್ಕೊಂಡಿದ್ನಲ್ವ, ಅದನ್ನು ಮೈನಸ್ ಮಾಡ್ತಾಯಿದ್ದೀನಿ ನಾನು. ಆ ಥರ ಬೇರೆ ಕ್ಯಾಲ್ಕುಲೇಟರ್ ಬೇರೆ ಇರಲಿಲ್ಲ, ಅಂಗಡಿಯಲ್ಲಿತ್ತು. ಮತ್ತು ಫೋನಲ್ಲಿ ಇದು ಮಾಡ್ಕೊಳ್ಳೋಣ ಅಂದರೆ ವೀಡಿಯೋ ಹಾಕ್ತಾಯಿತ್ತು. ಸರಿ ಅಂದ್ಬಿಟ್ಟು ಒಂದು ವೇಸ್ಟು ಬಟ್ಟೆ ಇತ್ತಲ್ವ ಅಲ್ಲೇ, ಅದಕ್ಕೆ ಮಾರ್ಕ್ ಮಾಡ್ಕೊತಾಯಿದ್ದೆ. 53ರಲ್ಲಿ 15 ಹೋದರೆ 38 ಇಂಚು ಬರುತ್ತೆ. ಇವಾಗ ನಾವು ಉದ್ದ 38 ಇಂಚು ತೊಗೊಳ್ಬೇಕಲ್ವ, ಮಾರ್ಕ್ ಈ ಥರ ಲೆಕ್ಕ ಮಾಡಿಕೊಂಡು ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ಒಳ್ಳೆಯದು. ಇಲ್ಲ ಅಂದರೆ ನಾವು ಜಾಸ್ತಿ ಕಟ್ ಮಾಡಿಕೊಂಡ್ರೆ ವೇಸ್ಟ್, ಸುಮ್ಮನೆ ಡಾಟ್ ಕೆಳಗಡೆ ಫ್ರಿಲ್ ಹಿಡಿಬೇಕು. ಇದು ಕೆಳಗಡೆ ಈಗ ಹಿಂದಿನ ಕಾಲದಲ್ಲೆಲ್ಲ ಏನು ಮಾಡೋರು ಗೊತ್ತಾ, ಅದು ಸ್ವಲ್ಪ ದೊಡ್ಡ ಉದ್ದ ಸೈಜ್ ಹೊಲಿಸ್ಬಿಟ್ಟು ಈ ಬಾರ್ಡ್ರ್ ಬರುತ್ತಲ್ಲ, ಬಾರ್ಡ್ರಲ್ಲಿ ಅಲ್ಲಿ ಒಂದು ಬಟ್ಟೆ ಇಡಿಸೋರಲ್ಲಿ ಅವಾಗ ಅದನ್ನು ಏನಂದರೆ ಉದ್ದ ಆಗಿಬಿಟ್ರೆ ಅದನ್ನು ಬಿಚ್ಕೊಳ್ಳೋದು ಅಂತ. ಇವಾಗ ಆ ಥರ ಯಾರೂ ಕೇಳಲ್ಲ, ಒಂದು 6 ತಿಂಗ್ಳು ಹಾಕೋದೇ ಬಟ್ಟೆಗಳು ಅವ್ರು ಹೆಚ್ಚು ಅವರು. ಆಗ ಹಂಗೆ ಹೊಲ್ಸೋರು ಅದನ್ನು ಅವನೇ ಒಂದು ಆಗಿನ ಕಾಲದಲ್ಲಿ ಹಂಗೆ ಹೊಲ್ಸೋರು ಅವಾಗ ಅದನ್ನೇ ಒಂದು 2-3 ವರ್ಷ ಹಾಕಿ ಬಿಚ್ಚಿಸೋರು ಅದನ್ನು. ಈಗ ಈ ಥರ ಯಾರೂ ಇಡ್ಸ್ಕೊಳ್ಳಲ್ಲ ಹಂಗೆ. ಇವಾಗ ಎಷ್ಟು ಅವರು ಹೈಟ್ ಇದ್ದಾರೋ ಅಷ್ಟೇ ಇದ್ದರೆ ಸಾಕು ಅಂತಾರೆ. ಇದು ಹೈಟ್ ಇದ್ದರೆ ಸಾಕು, ಇದು ಗೌನ್ ಅಂತಾರೆ. ಗೌನ್ ಹೊಲ್ದ್ಮೇಲೆ ಸ್ವಲ್ಪ ಮೇಲಕ್ಕೆ ಹೋದರೆ ಫ್ರಾಕ್ ಆಗಿಬಿಡುತ್ತೆ ಇದು. ಈ ಥರ ಇವಾಗ ಹಂಗಿದೆ ಈ ಕಾಲ ಇದು. ನೋಡಿ, ಈಗ ನಾನು ಇದನ್ನು ಕೆಳಗಡೆಗೆ ಫ್ರಿಲ್ ತೊಗೊಳ್ಬೇಕಲ್ವ, ಇವಾಗ ಮೆಜರ್ಮೆಂಟ್ ತೊಗೊಂಡ್ನಲ್ವ ನಾನು 38 ಇಂಚು ಅಂತ. 38 ಇಂಚಿಗೆ 1 ಇಂಚು ಸೇರಿಸಿ 39 ಇಂಚು ತೊಗೊಳ್ತೀನಿ ನಾನು. 39 ಇಂಚು ತೊಗೊಂಡು ಅದಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಸ್ಕೇಲಲ್ಲಿ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ತೀನಿ. ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ತೀನಿ ನಾನು ಇದನ್ನು. ಕಟ್ ಮಾಡ್ಕೊಂಡು ದಪ್ಪ ಬಟ್ಟೆಗಳು ಕತ್ರಿಗಳಲ್ಲಿ ಬೇಗ ಕಟ್ಟೇ ಆಗಲ್ಲ ಇದು, ಹಂಗೊಂದು ಮೆಲ್ಲಗೆ ಮಾಡ್ಕೊಳ್ತಾ ಇದ್ದೀನಿ ನಾನಿದು. ಈಗ ಫ್ರಂಟು ಬ್ಯಾಕು ಮತ್ತು ಕೆಳಗಡೆ ಫುಲ್ ಬಟ್ಟೆ ಆಯಿತು. ಇದಕ್ಕೆ ಲೈನಿಂಗ್ ತೊಗೊಳ್ತೀನಿ ನಾನು. ಲೈನಿಂಗು 38 ಇಂಚು ಉದ್ದ ಇತ್ತಲ್ವ, 38 ಇಂಚಿಗೆ 38 ಇಂಚು ಅಂದರೆ ಒಂದು ಮೀಟರ್ಗೆ 2 ಸೆಂಟಿಮೀಟರ್ ಕಡಿಮೆ, ಅಂದರೆ 1 ಮೀಟರ್ಗೆ 40 ಸೆಂಟಿಮೀಟ್ರ್ ಬರುತ್ತೆ. ಅದಕ್ಕೆ 2 ಇಂಚು ಕಡಿಮೆ ಅಂದರೆ 56 ಏನೋ ಬರ್ತದೆ ಇದು. ಅಂದರೆ ಒಂದು ಕಾಲು ಇಂಚು, 2 ಮೀಟ್ರಿಗೆ 1.75 ಇಂಚು, 1.75 ಮೀಟ್ರ್ ತೊಗೊಳ್ಬೇಕಾಗತ್ತೆ. ತೊಗೊಂಡಿದ್ದೀನಿ ನಾನು. ತೊಗೊಂಡು ನಾನು ಸೊಂಟ ಹತ್ರ 40 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಅವ್ರದ್ದು 36 ಏನೋ ಇದೆ. ನಾನು ಅದಕ್ಕೆ ಏನು ಮಾಡ್ತೀನಿ, ಆ ಕಡೆ ಈ ಕಡೆ ಒಂದು 2 ಇಂಚು ಹಿಡಿದು ಬಿಡ್ತೀನಿ ನಾನು. ಮಾರ್ಕ್ ಮಾಡ್ಕೊಂಡು ಒಂದು ಸ್ಟ್ರೈಟಾಗಿ ಒಂದು 20 ಅಡಿ 20 ಇಂಚು ಉದ್ದಕ್ಕೆ ಈ ಥರ ಶೇಪ್ ಕಟ್ ಮಾಡ್ಕೊಳ್ತೀನಿ. ಶೇಪ್ ಕಟ್ ಮಾಡಿಕೊಂಡು ಕ್ರಾಸ್ ಪೀಸು ಮಿಕ್ಕೊಳ್ಳುತ್ತೆ ಅದನ್ನು. ಆ ಕ್ರಾಸ್ ಪೀಸ್ ಏನು ಮಾಡ್ಕೊಳ್ತೀನಿ ನಾನು, ಕೆಳಗಡೆಗೆ ಸ್ವಲ್ಪ ಅಗಲ ಬರಲಿ ಅಂದ್ಬಿಟ್ಟು ಅದೇ ಪೀಸ್ನೇ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಅದನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಶೇಪ್ ಇಟ್ಕೊಂಡು ನಾನು. ಇಟ್ಕೊಂಡು ಏನು ಮಾಡ್ತೀನಿ ನಾನು ಅದನ್ನು ಒಂದು ಸಲ ಒಂದು 3 ಇಂಚಿಗೆ ಶೇಪ್ ಈ ಥರ ಕಟ್ ಮಾಡ್ಕೊಳ್ತೀನಿ ನಾನು. ಈ ಥರ ಕಟ್ ಮಾಡ್ಕೊಂಡಿಲ್ಲ ಏನಾಗುತ್ತೆ, ಅದು ಒಂಥರ ವಿ ಥರ ಇಳೆ ಬೀಳುತ್ತೆ ಕೆಳಗಡೆ ಹೊಲ್ದಾದ್ಮೇಲೆ. ಈ ಥರ ನಾವು ಶೇಪ್ ಕಟ್ ಮಾಡ್ಕೊಳ್ಬೇಕು. ಈಗ ಅದಾಯಿತು ಶೇಪ್ ಕಟ್ ಮಾಡ್ಕೊಂಡ್ಮೇಲೆ ಇವಾಗ ನಾನು ಸ್ಲೀವ್ನ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸ್ಲೀವ್ ಲೆಂತು ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ಲೈನಿಂಗ್ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಈಗ ಸ್ಲೀವ್ ಉದ್ದ ಬಂದುಬಿಟ್ಟು 9.5 ಇದೆ. ಸುತ್ತಳತೆ ಬಂದು ಸ್ಲೀವ್ ಉದ್ದ ಬಂದು 10 ಇದೆ, ಅಗಲ ಬಂದು 9.5 ಇದೆ, ಕಂಕಳ ಸುತ್ತಳತೆ 17 ಇದೆ. ನಾನು ಇದಕ್ಕೆ 10 ಇಂಚಿಗೆ ಅರ್ಧ ಇಂಚಿಗೆ ಗಾಡೆ ಫೋಲ್ಡಿಂಗಿಗೆ, ಮೇಲ್ಗಡೆ ಅರ್ಧ ಫೋಲ್ಡಿಂಗ್, ಒಟ್ಟು 11 ಇಂಚ್ ತೊಗೊಳ್ತೀನಿ. ಮೇಲುಗಡೆಯಿಂದ ಕೆಳಗಡೆಗೆ 3 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಅದು ಆರ್ಮೋಲು ಕಟ್ಟಿಂಗ್ ಮಾಡ್ಕೊಳ್ಳೋಕ್ಕೆ, ಶೇಪ್ ತಗೊಳ್ಳೋಕೆ ನಾನು. ಇದು ಸುತ್ತಳತೆ 5 ತೊಗೊಳ್ತೀನಿ ನಾನು, ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ. ಮತ್ತು ಇಲ್ಲಿಂದ ಇಲ್ಲಿಗೆ ಈಗ ಕಂಕಳ ಸುತ್ತಳತೆ 17 ಇದೆ ಅಂದರೆ 15 ಇಂಚ್ ತೊಗೊಳ್ತೀನಿ. ಈ ಥರ ತೊಗೊಂಡು ಈ ಥರ ಕ್ರಾಸ್ ಶೇಪ್ ತೊಗೊಂಡಾಗ ಅದು ಎಷ್ಟು ಮೆಜರ್ಮೆಂಟ್ ಕರೆಕ್ಟಾಗಿ ಬರುತ್ತೆ. ಅದು ಕರೆಕ್ಟಾಗಿ ತೊಗೊಂಡು ನಾನು 2 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಳ್ತೀನಿ. ನಾವು ಸ್ಟಿಚಿಂಗಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ, ಮತ್ತು ಎಕ್ಸ್ಟ್ರಾ ಪೀಸ್ಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಇದು ನಾನು ನೆಕ್ಕಲ್ಲ ಸ್ಲೀವ್ ಶೇಪ್ ತಗೊಳ್ತಾ ಇದ್ದೀನಿ ನಾನು ಇವಾಗ. ತಗೊಂಡು ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನಿದು. ನೋಡಿ, ನಮ್ಮದೆಲ್ಲ ಫ್ರಂಟು ಬ್ಯಾಕು ಎಲ್ಲ ಕಟಿಂಗ್ ಆಗಿದೆ. ಸ್ಲೀವ್ ಒಂದು ಕಟ್ಟಿಂಗ್ ಹಾಕಬೇಕು. ನಾನಿದು ಬಟ್ಟೆ ಒಂಚೂರು ತೊಗೊಳೋದು ಮರ್ತೋಗ್ಬಿಟ್ಟೆ ನಾನು. ಇವಾಗ ಏನು ಮಾಡ್ತೀನಿ, ಕೆಳಗಡೆ ಆವಾಗಲೇ ಫ್ರಿಲ್ ತಗೊಳ್ಳೋಕ್ಕೆ ಬಟ್ಟೆ ತೊಗೊಂಡಿದ್ನಲ್ವ, ಅದರಲ್ಲೇ ನಾನು ಒಂದು ಸ್ವಲ್ಪ ಬಟ್ಟೆ ಕಟ್ ಮಾಡಿ ತೊಗೊಳ್ತೀನಿ ನಾನು. ಇವರೊಂದು ಮಗುಗೆ ಒಂದು 6 ತಿಂಗಳು ಮಗುಗೆ ಫ್ರಾಕು ಸಹ ಹೇಳಿದ್ದಾರೆ, ಅದನ್ನು ತೋರಿಸ್ತೀನಿ ನಾನು ಯಾವ ಥರ ಸ್ಟಿಚಿಂಗ್ ಮಾಡಿದ್ದೀನಿ ಅಂತ. ನೋಡಿ, ಈಗ ಅದು ಆ ಬಟ್ಟೆಲೇ ತೊಗೊಂಡು ಒಂದು ಸೈಡಲ್ಲಿ ತೊಗೊಂಡು ಫೋಲ್ಡಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇವಾಗ ತೊಗೊಂಡು ಈ ಥರ ಮಾರ್ಕ್ ಮಾಡ್ಕೊಳ್ತೀನಿ ನಾನಿದು.
ಈಗ ಕಟಿಂಗ್ ಎಲ್ಲ ಆಯಿತು. ಇವಾಗ ಇದು ಫ್ರಂಟು ಬ್ಯಾಕು ಕೆಳಗಡೆ ಫ್ರಿಲ್ಲಿಗೆ ಮತ್ತು ಸ್ಲೀವು ಎಲ್ಲ ಆಯಿತು. ಈಗ ಸ್ಟಿಚಿಂಗ್ ವೀಡಿಯೋನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನಾನು, ಯಾವ ಥರ ಹೊಲ್ದೆ ಅನ್ನೋದನ್ನು ಸಹ. ಇದರಲ್ಲಿ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ನಾನು ಕಟಿಂಗ್ ಮಾಡೋದು ಈ ಥರ ಇರುತ್ತೆ. ನೀವು ಈ ಥರ ಕಟಿಂಗ್ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.